ಬಡವನಿಂದ ಧನಿಕನವರೆಗೂ ಅಂದರು ಇದು ನನ್ನ ಜಾಗ. ಸಿಡುಕನಿಂದ ಕಟುಕನವರೆಗೂ ಅಂದರು ನಿನ್ನನ್ನು ಬಿಡೆನು ಈಗ. ಹುಡುಗನಿಂದ ಮುದುಕನವರೆಗೂ ಅಂದರು ನನ್ನದು ಒಂದು ಇದೆ ಭಾಗ. ನಿರ್ಗ್ರಂಥ ಮುನಿಗಳು ಅಂದರು ಮೊದಲೇ ನಾ ಮಾಡಿ ಆಗಿದೆ ಇವುಗಳ ತ್ಯಾಗ.
ಬಡವ ಇರಲಿ ಅಥವಾ ಅತಿ ಧನಿಕ ಇರಲಿ, ಅವರಿಗೆ ಯಾವುದಾದ್ರೂ ಒಂದು ಜಾಗ ಇದ್ದೇ ಇರ್ತದೆ. ಆ ಇರಲು ಹೇಳಲು ಯಾವುದಾದರೂ ಒಂದು ಜಾಗ, ಊರು ಇರುತ್ತದೆ. ಉದಾಹರಣೆಗೆ, ನಾನು ಈ ಊರಿನವನು, ನನಗೆ ಇಪ್ಪತ್ತು ಎಕರೆ ಜಾಗ ಇದೆ, ಅತಿ ವಿಶಾಲವಾದ ದೊಡ್ಡ ಮನೆ ಇದೆ ಅಂತ ಹೇಳ್ತಾನೆ ಧನಿಕ. ಇನ್ನೊಬ್ಬ ಬಡವ ಹೇಳ್ತಾನೆ, ನಾನು ಈ ಊರಿನವನು, ನಂದು ಅಡ್ರೆಸ್ ಈ ರೀತಿ ಇದೆ, ನಂದು ಅಲ್ಲೊಂದು ಗುಡಿಸಲಿದೆ, ಈ ರೀತಿ ಎಲ್ಲನೂ ಹೇಳ್ತಾನೆ ಅಲ್ವಾ? ಹಾಂ, ಯಾವುದೇ ಇರಲಿ ಬೇಕಾರೆ ಹೇಳ್ತಾರಲ್ವಾ? ಅದೇ ರೀತಿ ಸಿಡುಕನಿಂದ ಕಟುಕನವರೆಗೆ ಅಂದರು ನಿನ್ನನ್ನು ಬಿಡನು ಈಗ ಅಂತಂದರೆ, ಸಿಡುಕರು ಸಿಟ್ಟಿನವರು, ಕಟುಕರು ಅವ್ರು ಏನು ಗೊತ್ತಾ, ಅವರ ಮನಸ್ಸು ಬಹಳ ಕಲ್ಲು ಆಗಿರ್ತದೆ, ಗಟ್ಟಿ. ಅವ್ರು ಹೇಳ್ತಾರೆ, ಯಾವುದೇ ರೀತಿ ಕರುಣೆ ತೋರಿಸದೆಯೇ ಜೀವವನ್ನು ನಿನ್ನನ್ನು ಬಿಡುವುದಿಲ್ಲ ಈಗ, ನಿನ್ನನ್ನು ಏನು ಮಾಡೇ ಮಾಡ್ತೀನಿ ನಾನು, ಹಾಗೆ ಹೀಗೆಲ್ಲ ಹೇಳ್ತಾರೆ ಅಲ್ವಾ? ಇದು ನಿಮ್ಗೆ ಗೊತ್ತಿದೆ ಅಲ್ವಾ? ಇದು ಸಿಡುಕರು ಮತ್ತು ಕಟುಕರು. ಹಾಂ, ಇನ್ನು ಮುಂದೆ ಹುಡುಗನಿಂದ ಮುದುಕನವರೆಗೆ ಅಂದರು ನನ್ನದು ಒಂದಿದೆ ಭಾಗ. ನೋಡಿ, ಎಷ್ಟೇ ವಯಸ್ಸಾಗಲಿ ಬೇಕಾರೆ ಅವ್ನು ಸಣ್ಣ ಹುಡುಗ, ಅವನಿಗೆ ಏನು ಗೊತ್ತಾಗೋದಿಲ್ಲ, ಆದರೂ ಕೂಡ ಅವನದು ಆಟದ ಸಾಮಗ್ರಿಗಳು ಏನಿದಾವೆ ಅವನದೆಲ್ಲ ಅದು ನಂದು ಅಂತೇಳಿ ಅವ್ನು ಜಗಳ ಮಾಡ್ತಾನೆ ಅಲ್ವಾ? ಅದೇ ರೀತಿ ಸಾಯಕ್ಕೆ ಬಿದ್ದಂಥ ಒಬ್ಬ ಮುದುಕ ಕೂಡ ಇದು ನಂದು, ಇದು ನಂದೊಂದು ಭಾಗ ಇದೆ, ಇಷ್ಟು ನಂದು ಇದೆ ಅಂತೇಳಿ ಇದೆ ಅಂತಲೇ ಹೇಳ್ತಾನೆ ಅವನು. ಸಾಯುವ ಕೊನೆಯ ಸಮಯ ತನಕನೂ ಹೇಳ್ತಾನೆ, ಅದನ್ನು ಬಿಡೋದಕ್ಕೆ ತಯಾರಿರೋದಿಲ್ಲ ಅಲ್ವಾ? ಜೀವದ ಸ್ವಭಾವನೇ ಆಗಿದೆ, ಲೋಭಕಷಾಯ ಏನು ಮಾಡೋದಕ್ಕಾಗಲ್ಲ. ಹಾಂ, ಇರಲಿ, ಇದು ಹೀಗೇನು ನಡೀತಿರ್ತದೆ. ಎಲ್ಲರದು ಅವ್ರವ್ರದ್ದು ಬೇರೆ ಬೇರೆ ಇರ್ತದಲ್ಲ, ಬಟ್ಟೆ, ಪಾತ್ರೆ, ಮನೆ, ಗಾಡಿ, ಮೊಬೈಲ್, ಇದೆಲ್ಲ ಬೇರೆ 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 ಅವ್ರದ್ದು ನಂದೊಂದು ಭಾಗ ಇದೆ ಇದರಲ್ಲಿ, ಇದು ನಂದು ಭಾಗ ಇದೆ ಅಂತ ಹೇಳೇ ಹೇಳ್ತಾ ಇರ್ತಾರಲ್ವಾ? ಹಾಂ, ನಂದು ಅಂತಿರ್ತಾರೆ. ಹಾಂ, ಇನ್ನು ಮುಂದೆ ನೋಡಿ, ನಿರ್ಗ್ರಂಥ ಮುನಿಗಳು ಅಂದರು ಮೊದಲೇ ನಾ ಮಾಡಿ ಆಗಿದೆ ಇವುಗಳ ತ್ಯಾಗ ಅಂತಂದರೆ, ಇವು ನಿರ್ಗ್ರಂಥ ಮುನಿಗಳು ಏನು ಮಾಡ್ತಾರೆ? ನಿರ್ಗ್ರಂಥ ಅಂತಂದರೆ ಇಲ್ಲಿ ಗ್ರಂಥ ಅಂತಂದರೆ ಪರಿಗ್ರಹ, ಪರಿಗ್ರಹ ರಹಿತರನ್ನು ನಿರ್ಗ್ರಂಥ ಅಂತ ಹೇಳ್ತಾರೆ. ಇವ್ರು ಏನು ಹೇಳ್ತಾರೆ, ಮೊದಲೇ ನಾನು ಈ ಜಗಳ ಬರೋದಕ್ಕಿಂತ ಮೊದಲೇನೇ ನಾನು ಇದನ್ನೆಲ್ಲ ತ್ಯಾಗ ಮಾಡಿ ಆಗಿದೆ ಅಂದರೆ ಸ್ವಂತ ಬುದ್ಧಿಯಿಂದ ಅವ್ರು ತ್ಯಾಗ ಮಾಡಿರ್ತಾರೆ. ಆದ್ದರಿಂದ ಅವರು ಪರಮ ಸುಖವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾರೆ. ಯಾಕೆ? ಆಶೆಯೇ ದುಃಖದ ಮೂಲ ಇದೆ ಅಲ್ವಾ? ಪರಿಗ್ರಹ ಎಷ್ಟು ಜಾಸ್ತಿ ಆಗ್ತದೆ ಅಷ್ಟು ಜೀವಕ್ಕೆ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಅತಿ ದುಃಖವನ್ನು ಕೊಡ್ತದೆ, ಮತ್ತು ಅನೇಕ ಪಾಪಗಳನ್ನು ಕೂಡ ತಂದು ಆತ್ಮನಿಗೆ ತಂದು ಕೊಡ್ತದೆ. ಅದರಿಂದಾಗಿ ಆತ್ಮ ದುರ್ಗತಿಗೆ ಹೋಗಿ ಜೀವ ಬಹಳ ದುಃಖಗಳನ್ನು ಅನುಭವಿಸ್ತದೆ. ಆದ್ದರಿಂದ ಪರಿಗ್ರಹಗಳಿಂದ ಎಷ್ಟು ದೂರ ಇರ್ತೀವಿ ಅಷ್ಟು ಒಳ್ಳೆಯದು ಅಲ್ವಾ?